ನಮಸ್ಕಾರ. ಮಕರ ರಾಶಿಯ ಗುಣಗಳು ಮತ್ತು ಸ್ವಭಾವಗಳು. ಮಕರ ರಾಶಿಗೆ ಸಂಬಂಧಿಸಿದಂತೆಯೇ ಯಾವುದೇ ವ್ಯಕ್ತಿ ಆಗಿರ್ಬೋದು, ಜೀವನದಲ್ಲಿ ಏನಾದರೂ ಸಾಧನೆ ಮಾಡಬೇಕು ಅಂತಂದರೆ ಅದು ಮಾಡೋವರೆಗೂ ಕೂಡ ಬಿಡೋದೇ ಇಲ್ಲ. ಹಠ ಅನ್ನುವಂಥದ್ದು ತುಂಬ ಅಷ್ಟರ ಮಟ್ಟಿಗೆ ಮಕರ ರಾಶಿಯವರಿಗೆ ಇರುತ್ತದೆ. ಹೀಗಿರುವಾಗ ಛಲ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ಮನುಷ್ಯನಿಗೆ ಇರಲೇಬೇಕಾಗಿರುವಂಥದ್ದು. ಗುರಿ ಅನ್ನುವಂಥದ್ದು ಬೇಕು, ನಮಗೆ ಧೈರ್ಯ ಅನ್ನುವಂಥದ್ದು ಬೇಕು, ಹಿಂದೆ ಗುರುವಿನ ಸಪೋರ್ಟ್ ಅನ್ನುವಂಥದ್ದು ಕೂಡ ಬೇಕಾಗುತ್ತದೆ. ಈ ಮೂರಲ್ಲಿ ಯಾವುದಾದ್ರೂ ಒಂದು ಕಡಿಮೆ ಆದ್ರೂ ಕೂಡ ಜೀವನದಲ್ಲಿ ಮುಂದೆ ಬರುವಂಥದ್ದು ತುಂಬ ಕಷ್ಟಕರ. ಹೀಗಿರುವಾಗ ಮಕರ ರಾಶಿಗೆ ಸರ್ವೇ ಸಾಮಾನ್ಯವಾಗಿ ಅರಿವು ಅನ್ನುವಂಥದ್ದು ತನಗೆ ತಾನೇ ತನ್ನ ತಪ್ಪನ್ನು ಅರಿವನ್ನು ತಾನೇ ತ ತಿದ್ದುಕೊಂಡು, ಯಾರೇ ಸಪೋರ್ಟು ಬೇರೆಯವರ ಸಪೋರ್ಟ್ ಬೇಡ ಅಂತಂದ್ರೂ ಕೂಡ ತನಗೆ ತಾನೇ ತಿಳುವಳಿಕೆ ತಂದುಕೊಂಡು ಒಂದು ಒಂದು ಸಾಧನೆ ಮಾಡುವಂತಹ ಯೋಗ ಬಲ ಅನ್ನುವಂಥದ್ದು ತನಗೆ ತಾನೇ ತಂದುಕೊಳ್ಳೋದಕ್ಕೆ ಒಂದು ಸುಲಭ ಮಾರ್ಗ. ಅಲ್ಪವಿದ್ಯೆ ಮಹಾಗರ್ವಿ ಅಂತ ಒಂದು ಗಾದೆ ಮಾತು ಬಂದ್ರೂ ಕೂಡ ಮಕರ ರಾಶಿಯವರು ವಿದ್ಯಾಭ್ಯಾಸದಲ್ಲಿ ಸ್ವಲ್ಪ ಕಡಿಮೆ ಆದ್ರೂ ಕೂಡ ಬುದ್ಧಿಶಕ್ತಿ ಅನ್ನುವಂಥದ್ದು ತುಂಬ ಯೋಗ ಬಲ ಅನ್ನುವಂಥದ್ದು ಇರುತ್ತದೆ. ಹೇಗೆ ಸಾಧ್ಯ? ಭಗವಂತನ ಆಶೀರ್ವಾದನೂ ಹೌದು, ಪೂರ್ವಜನ್ಮದ ಪುಣ್ಯ ಫಲದಲ್ಲೂ ಹೌದು. ವಿಶೇಷವಾಗಿ ತೀಕ್ಷ್ಣ ಬುದ್ಧಿ ಹೇಗೆ ಬರುತ್ತದೆ ಮಕರ ರಾಶಿಯವರಿಗೆ? ಪ್ರತಿ ಪೌರ್ಣಮಿ ದಿನ ಹಿಂಭಾಗದಲ್ಲಾಗಿರ್ಬೋದು ಮತ್ತು ಪಾಡ್ಯಮಿ ಆಗಿರ್ಬೋದು, ಪೌರ್ಣಮಿ ನಂತರ ದಿನದಲ್ಲಾಗಿರ್ಬೋದು, ಚೈತನ್ಯ ಅನ್ನುವಂಥದ್ದು ಒಂದು ಹೊಸ ವಿಶೇಷ, ಒಂದು ಹೊಸ ಎನರ್ಜಿ ಅನ್ನುವಂಥದ್ದು ಬರುತ್ತದೆ. ಅಂದರೆ ತಾನು ಅಂದ್ಕೊಂಡಿದ್ದನ್ನು ಛಲ ಸಾಧಿಸಲೇಬೇಕು ಅನ್ನುವಂಥದ್ದಕ್ಕೆ ಮೋಕ್ಷ ಮಾರ್ಗ ಬೇರೆಯವರು ಹೇಳಿಕೆ ಮಾತು ಕೇಳೋದಿಲ್ಲ. ಸರ್ವೇ ಸಾಮಾನ್ಯವಾಗಿ ಕೆಲವು ಸಂದರ್ಭದಲ್ಲಿ ಕೇಳಲೇಬೇಕಾದಂತಹ ಗುಣಗಳು ಕೂಡ ತಗೋಬೇಕಾಗುತ್ತದೆ. ಗುರು ಹಿರಿಯರ ಆಶೀರ್ವಾದನೂ ಕೂಡ ಬೇಕಾಗುತ್ತದೆ. ಮಕರ ರಾಶಿಯವರಿಗೆ ವಿಶೇಷವಾಗಿ ಬಿಸ್ನೆಸ್ ಅನ್ನುವಂಥದ್ದು, ಯಾವ ಬಿಸ್ನೆಸ್ ಕೈ ಹಾಕಿದ್ರೂ ಕೂಡ ಸಕ್ಸಸ್ಸು, ಯಾವ ಕೆಲಸ ಕಾರ್ಯಗಳಿಗೆ ಕೈ ಹಾಕಿದ್ರೂ ಕೂಡ ಸಹಪಾಠಿಗಳ ಒಂದು ಸ್ವಲ್ಪ ಸಂಪರ್ಕನೂ ಕೂಡ ತಂದು ತಂದುಕೋಬೇಕಾಗುತ್ತದೆ. ವಿಶೇಷವಾಗಿ ಕುಟುಂಬದಲ್ಲಿ ಬೇಕಾಗಿರುವಂತಹ ಒಂದು ದೊಡ್ಡವರ ಹಿರಿಯರ ಆಶೀರ್ವಾದನೂ ಕೂಡ ಬೇಕಾಗುತ್ತದೆ. ಆದ ಕಾರಣದಿಂದ ಜನ್ಮಸ್ಥಾನದಲ್ಲಿ ಜನ್ಮಸ್ಥಳದಲ್ಲಿ ಇರುವಂತಹ ಯೋಗ ಬಲನೂ ಕೂಡ ತುಂಬ ಇಂಪಾರ್ಟೆಂಟ್ ಆಗಿರುತ್ತದೆ. ಜನ್ಮಸ್ಥಳದ ಅಂದರೆ ಯಾವ ಸ್ಥಳದಲ್ಲಿ ಹುಟ್ಟಿದ್ದೀರಾ ಅದನ್ನು ತಿಳ್ಕೊಂಡು, ರಾಶಿ ನಕ್ಷತ್ರ ಗೊತ್ತಿಲ್ಲದೆ ಹೋದ್ರೂ ಕೂಡ ಆ ಜನ್ಮಸ್ಥಳದಲ್ಲಿ ಇರುವಂತಹ ತೀರ್ಥಕ್ಷೇತ್ರಗಳನ್ನು ಕೂಡ ಫಾಲೋ ಮಾಡಬೇಕಾಗುತ್ತದೆ. ನಮಸ್ಕಾರ ಮಾಡಿಕೊಂಡು ಅಲ್ಲಿನ ಪದ್ಧತಿಗಳ ಪ್ರಕಾರವಾಗಿ ನಮಗೆ ಇರುವಂತಹ ಸಮಸ್ಯೆಗಳು ಎಲ್ಲವನ್ನೂ ಹೋಗಲಾಡಿಸಿಕೊಳ್ಳುವುದಕ್ಕೆ ಜನ್ಮಸ್ಥಳದಲ್ಲಿ ಇರುವಂತಹ ತೀರ್ಥಕ್ಷೇತ್ರದಲ್ಲಿ ತಂಗಬೇಕು ಮತ್ತು ದಾನ ಧರ್ಮ ಅನ್ನುವಂಥದ್ದು ಮಾಡಬೇಕಾಗುತ್ತದೆ. ಅಲ್ಲಿನ ಕ್ಷೇತ್ರದ ಮಹಿಮೆ ಅನ್ನುವಂಥದ್ದು ನಮಗೆ ತನಗೆ ತಾನೇ ಜನ್ಮದಲ್ಲೇ ಕನೆಕ್ಟ್ ಆಗಿರುತ್ತದೆ. ಅದನ್ನು ನಾವು ಅನುಸರಣೆ ಮಾಡಿದಾಗ ಖಂಡಿತವಾಗ್ಲೂ ಕೂಡ ಅನುಕೂಲ ಆಗುತ್ತದೆ, ಸಕ್ಸಸ್ ಆಗುತ್ತದೆ. ಇನ್ನು ಅಡಿಷನಲ್ ಆಗಿ ಮಕರ ರಾಶಿಗೆ ಸಂಬಂಧಪಡುವಂತಹ ದಿನ ಆಗಿರ್ಬೋದು, ವಾರ, ದಿನ ಮತ್ತು ನಂಬರು ಮತ್ತು ಹರಳು, ಇವುಗಳನ್ನು ವಿಶೇಷವಾಗಿ ಎಲ್ಲ ರಾಶಿಗಳಿಗೂ ತಿಳಿಸ್ತಾ ಇರ್ತೀನಿ. ಹೀಗೆಯೇ ಮಕರ ರಾಶಿಗೆ ಸಂಬಂಧಿಸಿದಂತೆಯೇ ಬುಧವಾರ, ಶುಕ್ರವಾರ ಮತ್ತು ಶನಿವಾರ ಈ ವಾರ ದಿನಗಳಲ್ಲಿ ನಾವು ಫಾಲೋ ಮಾಡಿದ್ರೆ ಖಂಡಿತವಾಗ್ಲೂ ಅನುಕೂಲ ಆಗುತ್ತದೆ. ಅದರಲ್ಲೂ ಶುಕ್ರವಾರ ಯಾವುದೇ ಒಂದು ನಿರ್ಧಾರ ತೆಗೆದುಕೊಂಡ್ರೂ ಕೂಡ ಅನುಕೂಲ ಅನ್ನುವಂಥದ್ದಾಗುತ್ತದೆ. ಸಾಕ್ಷಾತ್ ಜಗನ್ಮಾತೆ Chamundeshwari ತಾಯಿ ಆಗಿರ್ಬೋದು ಅಥವಾ ವೈಷ್ಣವಿ ಮಾತಾ ಆಗಿರ್ಬೋದು, ಜಗನ್ಮಾತೆ ಅಮ್ಮನ ಶಕ್ತಿಪೀಠಗಳಲ್ಲಿ ಯಾವುದೇ ಒಂದು ದೇವಸ್ಥಾನಕ್ಕೆ ಹೋಗಿ ನಮಸ್ಕಾರ ಮಾಡಿಕೊಂಡ್ರೂ ಕೂಡ ನಮಗೆ ಯೋಗ ಬಲ ಅನುಕೂಲ ಅನ್ನುವಂಥದ್ದು ಆಗುತ್ತದೆ. ಮತ್ತು ವರ್ಣ ಅಂದರೆ ನಾವು ಬಟ್ಟೆ ಆಗಿರ್ಬೋದು, ಮನೆಯ ವಾಲ್ ಪೇಂಟ್ ಆಗಿರ್ಬೋದು, ಬೆಡ್ರೂಮ್ ಪೇಂಟ್ ಆಗಿರ್ಬೋದು, ನೀಲಿ, ಹಸಿರು ಮತ್ತು ಹಳದಿ ಈ ಬಣ್ಣಗಳನ್ನು ಹೆಚ್ಚು ನಾವು ಫಾಲೋಅಪ್ ಮಾಡಿದಾಗ ನಮಗೆ ತನಗೆ ತಾನೇ ಒಂದು ಶುಭ ಯೋಗ ಬಲ ಅನ್ನುವಂಥದ್ದು ಬರುತ್ತದೆ. ಅದರಲ್ಲೂ ವಿಶೇಷವಾಗಿ ನೀಲಿ ಮತ್ತು ಹಳದಿ ಬಣ್ಣವನ್ನು ನಮಗೆ ಪೂಜಾರಿಗಳಿಗೆ ಅಥವಾ ಬ್ರಾಹ್ಮಣರಿಗೆ ನಾವು ಶಕ್ ನಮ್ಮ ಶಕ್ತಾನುಸಾರ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ದಾನ ಧರ್ಮ ಬಟ್ಟೆಗಳ ರೂಪದಲ್ಲಿ ಕೊಟ್ಟಾಗ ನಮಗೆ ಅನುಕೂಲ ಮಾರ್ಗ ಅನ್ನುವಂಥದ್ದು ಆಗುತ್ತದೆ. ಮತ್ತು ನಂಬರ್ ಐದು ಆರು ಎಂಟು ಮತ್ತು ನಾಲ್ಕು, ಐದು ಆರು ಎಂಟು ಮತ್ತು ನಾಲ್ಕು ಈ ನಂಬರನ್ನು ನಾವು ವಾಹನ ಮತ್ತು ಶುಭ ಸಂಖ್ಯೆ ಅನ್ನುವಂಥದ್ದು ಕಂಡುಕೋಬೇಕಾಗುತ್ತದೆ. ನಮ್ಮ ಡೇಟ್ ಆಫ್ ಬರ್ತು, ನಮ್ಮ ಫೋನ್ ನಂಬರು ಮತ್ತು ಸೈಟ್ ತಗೊಳ್ಳುವಂಥದ್ದು, ಮನೆ ನಂಬರ್ ಆಗಿರ್ಬೋದು, ಅಥವಾ ಯಾವುದೇ ಒಂದು ವಾಣಿಜ್ಯ ಅಂತಂದರೆ ಕೆಲಸ ಕಾರ್ಯಗಳ ಕೈ ಹಾಕಿದಾಗ ಆ ನಂಬರ್ ನೋಡಿದ್ರೆ ನಮ್ಗೆ ತನಗೆ ತಾನೇ ಕನೆಕ್ಟ್ ಆಗಬೇಕು. ನಮ್ಗೆ ವಾಹನ ತಗೊಳ್ಕೋ ತೆಗೆದುಕೊಳ್ಳುವಂತಹ ಶಕ್ತಿ ಯೋಗ ಬಲ ಇಲ್ಲದೆ ಹೋದ್ರೂ ಕೂಡ ಈ ನಂಬರ್ನ ನಾವು ಗುರ್ತಲ್ಲಿಟ್ಟುಕೊಂಡು ನಾವು ಪೆನ್ನಲ್ಲಿ ನೀಲಿ ನಂಬರ್, ನೀಲಿ ಬಣ್ಣದಿಂದ ನಂಬರನ್ನು ಬರ್ಕೊಂಡು ಬರ್ಕೊಂಡಾಗ್ಲೂ ಕೂಡ ನಮ್ಗೆ ತನಗೆ ತಾನೇ ಒಂದು ಎನರ್ಜಿ ಅನ್ನುವಂಥದ್ದು ಕೂಡ ಕನೆಕ್ಟ್ ಆಗುತ್ತದೆ. ಮುಖ್ಯವಾಗಿ ಪಶ್ಚಿಮ ದಿಕ್ಕು, ಪಶ್ಚಿಮ ದಿಕ್ಕಿನಲ್ಲಿ ಕುಳಿತುಕೊಂಡು ಧ್ಯಾನ ಮಾಡುವಂಥದ್ದು, ಕೆಲಸ ಮಾಡುವಂಥದ್ದು, ಕಾರ್ಯ ಮಾಡುವಂಥದ್ದು ಮತ್ತು ಪಶ್ಚಿಮ ದಿಕ್ಕಿಗೆ ನಾವು ಸಂಜೆ ಸಾಯಂಕಾಲ ಟೈಮ್ನಲ್ಲಿ ಗೋಧೂಳಿ ಮುಹೂರ್ತದಲ್ಲಿ ಶಾಸ್ತ್ರ jyotishya ದ ಪ್ರಕಾರವಾಗಿ ಪೂಜೆ ಮಾಡುವಂಥದ್ದು, ಸಂಜೆ ಟೈಮ್ನಲ್ಲಿ ದಿಷ್ಟಿ ತೆಗೆಯುವಂಥದ್ದು, ಇರುವಂಥ ದಿನದಲ್ಲಿ ಕರ್ಮ ಅನ್ನುವಂಥದ್ದು ಕಳ್ಕೊಳ್ಳೋದಕ್ಕೂ ಕೂಡ ಒಂದು ಸುಲಭ ಮಾರ್ಗ. ಇಷ್ಟೆಲ್ಲನೂ ಕೂಡ ಶನಿ ಅಧಿಪತಿಯಾಗಿ ನಮಗೆ ಅನುಕೂಲ ಮಾರ್ಗ ಅನ್ನುವಂಥದ್ದು. ಮತ್ತು ನೀಲಿ ವಜ್ರ ಮತ್ತು ಪಚ್ಚೆ ಈ ಹರಳುಗಳನ್ನು, ನೀಲಿ ವಜ್ರ ಮತ್ತು ಪಚ್ಚೆ, ವಜ್ರ ಎಲ್ಲರಿಗೂ ಕೂಡ ಆಗುವುದಿಲ್ಲ. ಗುರುಗಳ ಆಜ್ಞೆಯಂತೆ ಕರೆಕ್ಟಾಗಿ ನಾವು ಕ್ಯಾರೆಕ್ಟರ್ ಮುಖಾಂತರದಿಂದ ಮತ್ತು ಅವುಗಳ ಯೋಗ ಬಲ ಅಂದರೆ ಪದ್ಧತಿಗಳ ಪ್ರಕಾರವಾಗಿ ನಾವು ಅದನ್ನು ಧರಿಸಿದಾಗ ನಮಗೆ ಯೋಗ ಅನ್ನುವಂಥದ್ದು ಖಂಡಿತವಾಗ್ಲೂ ಕೂಡ ಅನುಕೂಲ ಆಗುತ್ತೆ. ಪಚ್ಚೆ ಎಲ್ಲರೂ ಕೂಡ ಧರಿಸಬಹುದು. ಅದರಲ್ಲೂ ಮಕರ ರಾಶಿಯವರಿಗೆ ಪಚ್ಚೆ ಅನ್ನುವಂಥದ್ದು ಟೂ ಪಾಯಿಂಟ್ ಸೆವೆನ್ ಕ್ಯಾರೆಟ್ ತೂಕ ಅನ್ನುವಂಥದ್ದು ಬರಬೇಕಾಗುತ್ತದೆ. ಬೆಳ್ಳಿ ಅಥವಾ ಬಂಗಾರದಲ್ಲೇ ಧರಿಸಿದಾಗ ನಮಗೆ ಅಷ್ಟೈಶ್ವರ್ಯ, ಹಣಕಾಸಿಗೆ ವಿಶೇಷವಾಗಿ ಫಲ ಅನ್ನುವಂಥದ್ದು ದಕ್ಕುತ್ತದೆ. ಮತ್ತು ಛಲ, ನಮ್ಗೆ ಅಂದ್ಕೊಂಡಿದ್ದು ನಾವು ಸಾಧನೆ ಮಾಡಲೇಬೇಕಾ, ಇದನ್ನು ನಾವು ಧರಿಸಿದಾಗ ಖಂಡಿತವಾಗ್ಲೂ ಕೂಡ ಅನುಕೂಲ ಆಗುತ್ತೆ, ಸಕ್ಸಸ್ ಅನ್ನುವಂಥದ್ದು ಕಂಡು ಬರುತ್ತದೆ. ಮಕರ ರಾಶಿಗೆ ಸಂಬಂಧಪಡುವಂತಹ ಗಣೇಶ ಮೂರ್ತಿಯನ್ನು ಪೂಜೆ ಮಾಡುವಂಥದ್ದಾಗಿರ್ಬೋದು ಮತ್ತು ಗುರುವಿಗೆ ಸಂಬಂಧಪಡುವಂತಹ ದತ್ತಾತ್ರೇಯ ಆಗಿರ್ಬೋದು, ಗುರುಗಳಿಗೆ ಸಂಬಂಧಪಡುವಂತಹ ಯಾವುದೇ ಗುರು ಆಗಿರ್ಬೋದು, ರಾಘವೇಂದ್ರ ಸ್ವಾಮಿ ಆಗಿರ್ಬೋದು, ಸಾಯಿಬಾಬಾ ಆಗಿರ್ಬೋದು, ನಾವು ಜಪ ಮಾಡಿ ತಪ ಮಾಡಿದಾಗ ಪೂಜೆಗಳು ನಮಗೆ ನಮ್ಮ ಭಕ್ತಿಯನುಸಾರ ಎಲ್ಲವನ್ನೂ ಕೂಡ ದಕ್ಕಿಸ್ಕೊಳ್ಳೋದಕ್ಕೆ ಗುರುವಿನ ಆಜ್ಞೆಯಂತೆ ಎಲ್ಲವೂ ಕೂಡ ಅನುಕೂಲ ಆಗುತ್ತದೆ. ಬೀಜ ಮಂತ್ರ ಅನ್ನುವಂಥದ್ದು ಮಕರ ರಾಶಿಗೆ ಸಂಬಂಧಪಡುವಂತಹ ಬೀಜ ಮಂತ್ರ ಓಂ ಪ್ರಾಂ ಕ್ಲೀಂ ಸೌಂ ಶನೇಶ್ವರಾಯ ನಮಃ. ಇದನ್ನು ಕೂಡ ಮಕರ ರಾಶಿಯವರು ಫಾಲೋ ಮಾಡ್ಕೊಂಡು ಬರ್ತಾ ಇದ್ದಾಗ ಇಪ್ಪತ್ತ ಏಳು ಸಾರಿ, ಒಂದು ದಿನಕ್ಕೆ ಇಪ್ಪತ್ತ ಏಳು ಸಾರಿ ಬರಿಬೇಕು ಮತ್ತು ಪಠನೆ ಮಾಡಿದಾಗ ಆ ದಿನದ ಯಾವುದೇ ಒಂದು ಕೆಲಸ ಕಾರ್ಯ ಖಂಡಿತವಾಗ್ಲೂ ಕೂಡ ಜಯ ಅನ್ನುವಂಥದ್ದು ಶತಸಿದ್ಧ. ನಮಸ್ಕಾರ. ನಿಮ್ಮ ಜೀವನದ ಸಂಪೂರ್ಣ ಜಾತಕ ಮತ್ತು ಭವಿಷ್ಯವನ್ನು ತಿಳಿದುಕೊಳ್ಳಬೇಕು ಅಂತಂದರೆ ನಿಮ್ಮ ಜೀವನದ ಆಗುಹೋಗುಗಳನ್ನು ಸಂಪೂರ್ಣ ಮಾಹಿತಿಗೋಸ್ಕರ ನಿಮ್ಮ ಜನ್ಮ ದಿನಾಂಕವನ್ನು ಮತ್ತು ಜನ್ಮದ ಸಮಯವನ್ನು ಈ ನಂಬರ್ಗೆ ವಾಟ್ಸಪ್ ಮಾಡಿ. ನಮಸ್ಕಾರ.